ದೇವರ ಪರಿಶುದ್ಧವಾದಂಥ ನಾಮಕ್ಕೆ ಸ್ತೋತ್ರ ಉಂಟಾಗಲಿ. ಎಲ್ಲ ಪ್ರೀತಿಯ ಸಹೋದರ ಸಹೋದರಿಯರೇ, ಪ್ರೀತಿಯ ದೇವರ ಮಕ್ಕಳೇ, ನಿಮ್ಮೆಲ್ಲರಿಗೂ ಈ Satyamarga ಕಾರ್ಯಕ್ರಮಕ್ಕೆ ಸ್ವಾಗತಗಳನ್ನು ತಿಳಿಸುತ್ತಾ ಇದ್ದೇನೆ. ಕಳೆದ ಅನೇಕ ಅನೇಕ ಸಂಚಿಕೆಗಳಲ್ಲಿ ನಾವು ದೇವರ ವಾಕ್ಯವನ್ನು ಒಟ್ಟಿಗೆ ಧ್ಯಾನಿಸಿದ್ದೇವೆ, ಕಲಿತಿದ್ದೇವೆ ಮತ್ತು ಪ್ರಾರ್ಥನೆ ಮಾಡಿದ್ದೇವೆ, ಆಶೀರ್ವಾದಿಸಲ್ಪಟ್ಟಿದ್ದೇವೆ. ಈ ದಿನದಲ್ಲಿ ಕೂಡ ನಾವು ದೇವರ ವಾಕ್ಯವನ್ನು ಧ್ಯಾನಕ್ಕೆ ತೆಗೆದುಕೊಳ್ಳೋಣ ಮತ್ತು ಕಡೆಯ ಭಾಗದಲ್ಲಿ ನಾವು ಪ್ರಾರ್ಥನೆ ಮಾಡುವಂಥವರಾಗಿರೋಣ. ಈ ದಿನದ ಧ್ಯಾನಕ್ಕಾಗಿ ನಾವು ತೆಗೆದುಕೊಳ್ಳುವಂಥ ವಾಕ್ಯ 1 ಅರಸುಗಳ ಪುಸ್ತಕ ಅದರ 17ನೇ ಅಧ್ಯಾಯ ಅದರ ಮೊದಲ ವಾಕ್ಯ. ಗಿಲ್ಯಾದಿನ ಪ್ರವಾಸಿಗಳಲ್ಲಿ ತಿಷ್ಬಿಯನಾದ ಏಲಿಯ ಎಂಬುವನು ಅಹಾಬನಿಗೆ, ನಾನು ಸನ್ನಿಧಿ ಸೇವೆ ಮಾಡುತ್ತಿರುವ ಇಸ್ರಾಯೇಲ್ ದೇವರಾದ ಯೆಹೋವನಾಣೆ, ನಾನು ಸೂಚಿಸಿದ ಹೊರತು ಇಂದಿನಿಂದ ಕೆಲವು ವರ್ಷಗಳವರೆಗೆ ಮಳೆಯಾಗಲಿ ಮಂಜಾಗಲಿ ಬೀಳುವುದಿಲ್ಲ ಅಂದನು. ದೇವರ ನಾಮಕ್ಕೆ ಸ್ತೋತ್ರ ಉಂಟಾಗಲಿ. ಈ ಒಂದು ಭಾಗದಲ್ಲಿ ಏಲಿಯನ ಕುರಿತಾಗಿ ಅಥವಾ ಇಡೀ ಬೈಬಲ್ ಗ್ರಂಥದ ಮೊದಲ ಭಾಗ ಅಥವಾ ನಾವು ಏಲಿಯನ ಬಗ್ಗೆ ಇಡೀ ಬೈಬಲ್ ಗ್ರಂಥದಲ್ಲಿ ಮೊದಲ ಬಾರಿಗೆ ಈ ಒಂದು ಭಾಗದಲ್ಲಿ ನಮಗೆ ನೋಡುವುದಕ್ಕೆ ಸಾಧ್ಯವಾಗ್ತದೆ. ಇಲ್ಲಿ ನಾವು ನೋಡ್ತೇವೆ, ಗಿಲ್ಯಾದಿನ ಪ್ರವಾಸಿಗಳಲ್ಲಿ ತಿಷ್ಬಿಯನಾದ ಏಲಿಯ ಅಂದರೆ ಗಿಲ್ಯಾದಿನಿಂದ ಬಂದು ಬೇರೆ ಭಾಗಗಳಲ್ಲಿ ಆತ ಪ್ರವಾಸಿಯಾಗಿದ್ದನೋ ಅಥವಾ ಗಿಲ್ಯಾದಿನಲ್ಲಿ ಇದ್ದಂಥ ಪ್ರವಾಸಿಯಾಗಿದ್ದನೋ ಎಂಬುದು ಸ್ಪಷ್ಟವಲ್ಲ. ಇಲ್ಲಿ ಪ್ರವಾಸಿ ಅಂತ ಹೇಳುವಂಥದ್ದು ಆ ಊರಿನವನು ಅಲ್ಲ, ಬೇರೆ ಊರಿನಿಂದ ಬಂದು ಉಳುಕೊಂಡಂಥ ವ್ಯಕ್ತಿ, ತಿರುಗಿ ಎಂದಾದರೂ ತನ್ನ ಊರಿಗೆ ಹೋಗುವಂಥ ವ್ಯಕ್ತಿ ಎಂಬ ಅರ್ಥಗಳಲ್ಲಿ ನಮಗೆ ನೋಡಲಿಕ್ಕೆ ಸಾಧ್ಯವಾಗ್ತದೆ. ಅದಕ್ಕಾಗಿ ನಾವು ನೋಡ್ತೇವೆ, ಹೊರದೇಶಗಳಲ್ಲಿ ಇರುವಂಥ ಭಾರತೀಯರಿಗೆ ಪ್ರವಾಸಿ ಭಾರತೀಯರು ಎಂಬುದಾಗಿ ಎಲ್ಲ ಹೆಸರು ಕೊಟ್ಟಿರುವಂಥದ್ದನ್ನು. ಅಂದರೆ ಗಲ್ಫ್ ದೇಶಗಳಲ್ಲಿ ಜಾಬ್ ಮಾಡ್ತಾ ಇದ್ದಾರೆ, ಕೆಲವೊಮ್ಮೆ 2 ವರ್ಷ, 5 ವರ್ಷ, 10 ವರ್ಷ, 20 ವರ್ಷ ಜಾಬ್ ಮಾಡೋರಾಗಿರ್ತಾರೆ. ಅವರಿಗೆ ಅಲ್ಲಿನ ಸಿಟಿಸನ್ಶಿಪ್ ಅಥವಾ ನಾಗರಿಕತ್ವ ಹಕ್ಕು ಸಿಗುವುದಿಲ್ಲ. ಅವರು ತಿರುಗಿ ನಮ್ಮ ದೇಶಕ್ಕೆ ಬರುವವರಾಗಿರ್ತಾರೆ. ಅವ್ರನ್ನ ಪ್ರವಾಸಿಗಳು ಎಂಬುದಾಗಿ ಕರೆಯುವಂಥದ್ದನ್ನು ನಾವು ನೋಡ್ತೇವೆ. ಅದಕ್ಕಾಗಿ ಒಂದು ಇಲಾಖೆಯನ್ನೇ ಭಾರತ ಸರ್ಕಾರ ಸ್ಥಾಪನೆ ಮಾಡಿರುವಂಥದ್ದನ್ನು ನಾವು ನೋಡ್ತೇವೆ. ಇದು ಹೊರದೇಶಗಳಿಗೆ ಹೋಗಿ ಅಲ್ಲಿ ಅನುಭವಿಸ್ತಿರುವಂಥ ಕಷ್ಟವಾಗಲಿ, ಸಮಸ್ಯೆಗಳಾಗಲಿ ಅವುಗಳನ್ನು ನಿಭಾಯಿಸುವುದಕ್ಕೆ ಇರುವಂಥ ಇಲಾಖೆ ಎಂಬುದಾಗಿ. ಹಾಗೆ ಗಿಲ್ಯಾದಿನ ಪ್ರವಾಸಿಗಳಲ್ಲಿ ತಿಷ್ಬಿಯನಾದ ಏಲಿಯನು ಅಂತ ಹೇಳುವಾಗ ಅಲ್ಲಿ ಗಿಲ್ಯಾದಿನಲ್ಲಿ ಇದ್ದಂಥ ಬೇರೆ ಕಡೆಯಿಂದ ಬಂದ ಪ್ರವಾಸಿಯಾಗಿದ್ದನೋ ಅಥವಾ ಗಿಲ್ಯಾದಿನಿಂದ ಬಂದಂಥ ಇಸ್ರಾಯೇಲಿನ ಬೇರೆ ಕಡೆಗಳಲ್ಲಿ ಇತರ ಕಡೆಗಳಲ್ಲಿ ಇದ್ದಂಥ ಪ್ರವಾಸಿಯಾಗಿದ್ದನೋ ಎಂಬುದು ಸ್ಪಷ್ಟತೆ ಇಲ್ಲ. ಆದರೂ ಕೂಡ ಆತ ಸ್ವಂತ ಊರಿನಲ್ಲಿ ಇರದೆ ಇಸ್ರಾಯೇಲಿನ ಬೇರೆ ಬೇರೆ ಪ್ರಾಂತಗಳಲ್ಲಿ ಇದ್ದುಕೊಂಡು ಆತ ದೇವರ ಸೇವೆ ಮಾಡುವಂಥವನು ಆಗಿದ್ದ ಎಂಬುದಾಗಿ ಸ್ಪಷ್ಟವಾಗಿ ನಮಗೆ ತಿಳಿದುಕೊಳ್ಳಲಿಕ್ಕೆ ಸಾಧ್ಯವಾಗ್ತದೆ. ದೇವರ ನಾಮಕ್ಕೆ ಸ್ತೋತ್ರ ಉಂಟಾಗಲಿ. ಈಗ ಈತನಿಗೆ ಈತನ ಬಂಧುಗಳು, ಈತನ ರಿಲೇಟಿವ್ಸ್ ಅಥವಾ ಈತನ ತಂದೆ ತಾಯಿ, ಬಂಧು ಬಳಗ, ಸಹೋದರ ಸಹೋದರಿಯರು ಯಾವ ಕುಲಕ್ಕೆ ಸೇರಿದವನು ಎಂಬುದು ಏನು ಕೂಡ ಅಲ್ಲಿ ಬರೆದಿರುವಂಥದ್ದನ್ನು ನೋಡಲಿಕ್ಕೆ ಸಾಧ್ಯವಾಗುವುದಿಲ್ಲ. ಇನ್ನು ಬೈಬಲ್ ಗ್ರಂಥದ ಬೇರೆ ಬೇರೆ ಭಾಗಗಳಲ್ಲಿ ಏಲಿಯನ ಬಗ್ಗೆ ಬರೆದಿದ್ದರೂ ಕೂಡ ಅಲ್ಲೆಲ್ಲೂ ಕೂಡ ಏಲಿಯನ ವಂಶ ಯಾವುದಾಗಿತ್ತು, ಇಸ್ರಾಯೇಲ್ ಕುಲಗಳಲ್ಲಿ 12 ಕುಲಗಳಲ್ಲಿ ಯಾವ ಕುಲಕ್ಕೆ ಸೇರಿದ್ದವನು ಎಂಬುದು ಎಲ್ಲ ಅಲ್ಲಿ ಸ್ಪಷ್ಟತೆ ಇಲ್ಲ. ಆದರೆ ಇಸ್ರಾಯೇಲ್ಯನಾಗಿದ್ದ, ಗಿಲ್ಯಾದಿನ ಅಥವಾ ಗಿಲ್ಯಾದಿನಿಂದ ಬಂದಂಥ ಅಥವಾ ಗಿಲ್ಯಾದಿನಲ್ಲಿ ಉಳಿದುಕೊಂಡಿದ್ದ, ಒಟ್ಟಿನಲ್ಲಿ ಗಿಲ್ಯಾದ್ ಆ ಒಂದು ಪ್ರಾಂತದೊಂದಿಗೆ ಸಂಬಂಧ ಇದ್ದಂಥ ವ್ಯಕ್ತಿಯಾಗಿದ್ದ ಎಂಬುದಾಗಿ ನೋಡ್ತೇವೆ. ಈಗ ಆತ ಆಹಾಬನ ಬಳಿಗೆ ಬಂದು ಆತ ಹೇಳ್ತಾ ಇದ್ದಾನೆ. ಈ ಆಹಾಬ ಇಡೀ ಇಸ್ರಾಯೇಲ್ ದೇಶ ಕಂಡಂಥ ದುಷ್ಟ ಅರಸರುಗಳಲ್ಲಿ ಒಬ್ಬನಾಗಿದ್ದ, ಅಥವಾ ದುಷ್ಟ ಅರಸರುಗಳ ಒಂದು ಪಟ್ಟಿಯನ್ನು ಮಾಡಿದರೆ ಅದರ ಪ್ರಾರಂಭಿಕ ಭಾಗಗಳಲ್ಲಿ ರ್ಯಾಂಕ್ಗಳಲ್ಲಿ ಬರುವಂಥವನಾಗಿದ್ದ. ಅಷ್ಟೊಂದು ದುಷ್ಟನಾಗಿದ್ದ, ಕೆಟ್ಟವನಾಗಿದ್ದ, ಇಸ್ರಾಯೇಲ್ಯರನ್ನು ಕೆಡಿಸಿದವನಾಗಿದ್ದ, ಅಥವಾ ಸನ್ಮಾರ್ಗವನ್ನು ಬಿಟ್ಟು ದೇವರ ಮಾರ್ಗವನ್ನು ಬಿಟ್ಟು ದೇವರ ವಾಕ್ಯದ ಬೋಧನೆಗೆ ವಿರುದ್ಧವಾಗಿ ನಡೆದಂಥ ಒಬ್ಬ ವ್ಯಕ್ತಿಯಾಗಿದ್ದ ಈ ಆಹಾಬ ಎಂಬುದಾಗಿ ನಮಗೆ ತಿಳಿದುಕೊಳ್ಳಲಿಕ್ಕೆ ಸಾಧ್ಯವಾಗ್ತದೆ. ದೇವರ ನಾಮಕ್ಕೆ ಸ್ತೋತ್ರ ಉಂಟಾಗಲಿ. ಈಗ ಇಲ್ಲಿ ಏಲಿಯ, ಈ ಗಿಲ್ಯಾದಿನ ಪ್ರವಾಸಿಗಳಲ್ಲಿ ತಿಷ್ಬಿಯನಾದ ಏಲಿಯ ಆಹಾಬನಿಗೆ ಹೇಳ್ತಿದ್ದಾನೆ, ನಾನು ಸನ್ನಿಧಿ ಸೇವೆ ಮಾಡುತ್ತಿರುವ ಇಸ್ರಾಯೇಲ್ ದೇವರಾದ ಯೆಹೋವನಾಣೆ. ನೋಡಿ, ಈ ಅತಿ ದುಷ್ಟನಾಗಿದ್ದ, ಅತ್ಯಂತ ಕಠಿಣ ಮನಸ್ಸಿನವನಾಗಿದ್ದ, ದೇವರ ವಾಕ್ಯಕ್ಕೆ ವಿರುದ್ಧವಾಗಿ ನಡೆಯುವಂಥ ಆಹಾಬನಿಗೆ ಈಗ ಏಲಿಯನ ಮೂಲಕ ದೇವರು ತನ್ನ ವಾಕ್ಯಗಳನ್ನು ತಿಳಿಸ್ತಾ ಇದ್ದಾನೆ, ಅಥವಾ ಇಸ್ರಾಯೇಲ್ ಜನರಿಗೆ ದೇವರು ಏಲಿಯನ ಮೂಲಕವಾಗಿ ತನ್ನ ವಾಕ್ಯಗಳನ್ನು ಕೊಡ್ತಾ ಇರುವಂಥದ್ದನ್ನು ನಮಗೆ ನೋಡಲಿಕ್ಕೆ ಸಾಧ್ಯವಾಗ್ತದೆ. ಅಲ್ಲಿ ನೋಡ್ತೇವೆ, ಆತ ಹೇಳ್ತಿದ್ದಾನೆ, ನಾನು ಸನ್ನಿಧಿ ಸೇವೆ ಮಾಡುತ್ತಿರುವ ಇಸ್ರಾಯೇಲ್ ದೇವರಾದ ಯೆಹೋವನಾಣೆ. ಸನ್ನಿಧಿ ಸೇವೆ, ದೇವರ ಸಾನ್ನಿಧ್ಯದಲ್ಲಿ ಇದ್ದವನಾಗಿದ್ದ, ದೇವರ ಸಾನ್ನಿಧ್ಯದಲ್ಲಿ ಇರುವವನಾಗಿದ್ದ, ದೇವರ ಆಲೋಚನೆಯನ್ನು ಕೇಳುವವನಾಗಿದ್ದ, ದೇವರ ಬಳಿ ಮಾತನಾಡುವವನಾಗಿದ್ದ, ದೇವರ ಸನ್ನಿಧಿಯಲ್ಲಿದ್ದುಕೊಂಡು ದೇವರನ್ನ ಸೇವಿಸುವವನಾಗಿದ್ದ. ಕೆಲವೊಮ್ಮೆ ನಮಗೆ ಸಾವಿರಾರು ಪ್ರಶ್ನೆಗಳು ಬರ್ತವೆ, ದೇವರನ್ನ ಹೇಗೆ ಸೇವಿಸುವುದು, ದೇವರ ಹತ್ತಿರ ಬರುವಂಥದ್ದು ಹೇಗೆ? ನಾನು ಒಬ್ಬ ಮನುಷ್ಯ, ನಾನೊಬ್ಬ ಈ ಲೋಕದಲ್ಲಿ ಜೀವಿಸುವ ಮನುಷ್ಯ. ಆದರೆ ದೇವರ ವಾಕ್ಯದಲ್ಲಿ ಭಾಳ ಸ್ಪಷ್ಟವಾದ ಉತ್ತರಗಳನ್ನು ನಮಗೆ ನೋಡಲಿಕ್ಕೆ ಸಾಧ್ಯವಾಗ್ತದೆ. ನೋಡಿ, ಇದೇ ರೀತಿ ಇನ್ನೊಬ್ಬ ಮನುಷ್ಯನನ್ನು ನಾವು ಆದಿಕಾಂಡ ಪುಸ್ತಕದಲ್ಲಿ ನೋಡ್ತೇವೆ. ಅಲ್ಲಿ ಆತ ಹನೋಕ ಎಂಬುದಾಗಿ. ಆತನಿಗೆ ಹೆಂಡತಿ ಇದ್ದಳು, ಮಕ್ಕಳಿದ್ದರು. ನೋಡಿ, ಆತ 300 ವರ್ಷಗಳ ಕಾಲ, ಆ ಕಾಲದಲ್ಲಿ ಆಯುಷ್ಯ ಹೆಚ್ಚಿತ್ತು. ಆಯುಷ್ಯ ಹೆಚ್ಚಿದ್ದಂಥ ಕಾಲ, ಸುಮಾರು 900 ವರ್ಷಗಳ ಕಾಲ ಬದುಕುತ್ತಿದ್ದಂಥ ಕಾಲ, ಸರಾಸರಿ 900 ವರ್ಷಗಳ ಕಾಲ ಬದುಕುತ್ತಿದ್ದಂಥ ಕಾಲ. ಆನಂತರ ನಿಧಾನವಾಗಿ ಜಲಪ್ರಳಯದ ನಂತರ ಆಯುಷ್ಯ ಕಡಿಮೆ ಆಯಿತು. ಮತ್ತು ದೇವರದನ್ನು 120 ವರ್ಷ ಎಂಬುದಾಗಿ ಒಂದು ಲಿಮಿಟನ್ನು ಇಡ್ತಾರೆ. ಈಗ 120ರವರೆಗೆ ಹೋಗುವಂಥವರು ತುಂಬ ಕಡಿಮೆ. ನಾವು ನೋಡ್ತೇವೆ, ಆ ಕಾಲದಲ್ಲಿ 300 ವರ್ಷಗಳ ಕಾಲ ದೇವರೊಂದಿಗೆ ಅನ್ಯೋನ್ಯವಾಗಿ ಈ ಹನೋಕ ಎಂಬ ವ್ಯಕ್ತಿ ನಡೆದುಕೊಂಡನು. ನಾವು ನೋಡ್ತೇವೆ, ಆತನಿಗೆ 65 ವರ್ಷ ಪ್ರಾಯವಿದ್ದಾಗ, ಮೆತುಶೆಲೆಹ ಎಂಬ ಒಬ್ಬ ಹುಡುಗ ಹುಟ್ಟುತ್ತಾನೆ, ಮಗ ಹುಟ್ಟುತ್ತಾನೆ. ಈ ಮೆತುಶೆಲೆಹನಿಗೆ ಅರ್ಥ ಏನು ಅಥವಾ ಆ ಹೆಸರಿನ ಅರ್ಥ ಏನು? ಈತನ ಕಾಲದ ನಂತರ ನ್ಯಾಯ ತೀರ್ಪು ಬರ್ತದೆ. ಮೆತುಶಲೆಹ ಇವನ ನಂತರ ನ್ಯಾಯ ತೀರ್ಪು ಬರ್ತದೆ, ಇವನ ನಂತರ ನ್ಯಾಯ ತೀರ್ಪು ಬರ್ತದೆ, ಅಥವಾ ಇವನು ಸತ್ತಾಗ ನ್ಯಾಯ ತೀರ್ಪು ಬರ್ತದೆ, ಇವನ ನಂತರ ನ್ಯಾಯ ತೀರ್ಪು ಬರ್ತದೆ. ಅಂದರೆ ನೋಡಿ, ಈ 65 ವರ್ಷ ಪ್ರಾಯದ ಒಳಗೇನೆ ಆತ ದೇವರ ಸಂಗಡ ನಡೆಯುವವನಾಗಿದ್ದ, ದೇವರ ಸನ್ನಿಧಿಯಲ್ಲಿ ದೇವರನ್ನ ಮಹಿಮೆ ಪಡಿಸುವನಾಗಿ, ದೇವರೊಂದಿಗೆ ಅನ್ಯೋನ್ಯತೆಯಲ್ಲಿ ನಡೆದುಕೊಳ್ಳುವನಾಗಿತ್ತು. ಮತ್ತು ನಾವು ನೋಡ್ತೇವೆ, ಆತನಿಗೆ 65 ವರ್ಷ ತುಂಬಿದ ಮೇಲೆ, 65 ವರ್ಷ ತುಂಬಿದ ಮೇಲೆ ಈ ಮೆತುಶೆಲೆಹ ಹುಟ್ಟಿದ ಆದ ನಂತರ ಆತ ತಿರುಗಿ ಗಂಡು ಹೆಣ್ಣು ಮಕ್ಕಳನ್ನು ಪಡೆದುಕೊಂಡು 300 ವರ್ಷಗಳ ಕಾಲ ದೇವರ ಅನ್ಯೋನ್ಯತೆಯಲ್ಲಿ ನಡೆದನು ಎಂಬುದಾಗಿ ದೇವರ ವಾಕ್ಯದಲ್ಲಿ ನಮಗೆ ನೋಡುವುದಕ್ಕೆ ಸಾಧ್ಯವಾಗ್ತದೆ. 300 ವರ್ಷಗಳ ಕಾಲ ದೇವರ ಅನ್ಯೋನ್ಯತೆಯಲ್ಲಿ ಆತ ನಡೆದನು ಎಂಬುದಾಗಿ. ನೋಡಿ, ಆತನಿಗೆ ಅಲ್ಲಿ ವಾಕ್ಯ ಹೇಳುತ್ತದೆ, ಈ ಮೆತುಶೆಲಹನನ್ನು ಪಡೆದ ಮೇಲೆ ಗಂಡು ಹೆಣ್ಣು ಮಕ್ಕಳನ್ನು ಪಡೆದು 300 ವರ್ಷಗಳ ಕಾಲ. ಅಲ್ಲಿ ನೋಡಿ ಎಷ್ಟು ಸ್ಪಷ್ಟವಾಗಿ 22ನೇ ವಾಕ್ಯ, 5ನೇ ಅಧ್ಯಾಯ ಆದಿಕಾಂಡ ಪುಸ್ತಕ. ಮೆತುಶೆಲಹನು ಹುಟ್ಟಿದ ಮೇಲೆ ಹನೋಕನು ಗಂಡು ಹೆಣ್ಣು ಮಕ್ಕಳನ್ನು ಪಡೆದು ದೇವರ ಅನ್ಯೋನ್ಯತೆಯಲ್ಲಿ 300 ವರ್ಷ ಬದುಕಿದನು. ದೇವರ ಅನ್ಯೋನ್ಯತೆಯಲ್ಲಿ 300 ವರ್ಷ ಬದುಕಿದನು. ಅಂದರೆ ಆತನಿಗೆ ಕುಟುಂಬ ಇತ್ತು, ಕುಟುಂಬವನ್ನು ಕೂಡ ನೋಡಿಕೊಳ್ಳುತ್ತಿದ್ದ, ಹೆಂಡತಿ ಇದ್ಲು, ಹೆಂಡತಿ ಜೊತೆಗೆ ಆತ ಸಂತೋಷವಾಗಿ ಇರುವಾಗಲೇ ಆತ ದೇವರ ಸಂಗಡ ಕೂಡ ಸಂತೋಷವಾಗಿ ಅನ್ಯೋನ್ಯತೆಯಿಂದ ನಡೆದುಕೊಳ್ತಾ ಇದ್ದ ಎಂಬುದನ್ನು ನಮಗೆ ನೋಡುವುದಕ್ಕೆ ಸಾಧ್ಯವಾಗ್ತದೆ. ಕೆಲವರು ಈ ರೀತಿ ಭಾವಿಸೋರಿದ್ದಾರೆ, ದೇವರ ಸಂಗಡ ನಡಿಬೇಕು ಅಂದರೆ ಹೆಂಡತಿ, ಮಕ್ಕಳು, ಕುಟುಂಬ ಎಲ್ಲ ಇರಬಾರ್ದು. ಅದು ದೇವರ ವಾಕ್ಯಕ್ಕೆ ವಿರುದ್ಧವಾದಂಥ ಬೋಧನೆ. ನೋಡಿ, ದೇವರು ಆರಿಸಿಕೊಂಡಿದ್ದಂಥವರಿಗೆ ಕುಟುಂಬ ಇತ್ತು ಎಂಬುದಾಗಿ ನೋಡ್ತೇವೆ. ದೇವರು ಆರಿಸಿಕೊಂಡಿದ್ದಂಥ ಬಹುತೇಕ ಜನರಿಗೆ ಕುಟುಂಬ ಇಲ್ಲದವರಿಗೆ ದೇವರು ಕುಟುಂಬ ಮಾಡಿಕೊಟ್ಟಿದ್ದಾನೆ.
ಆದಾಮನಿಗೆ ಒಬ್ಬಂಟಿಗನಾಗಿರುವುದು ಸರಿಯಲ್ಲ ಎಂಬುದಾಗಿ ದೇವರೇ ನೆನೆಸಿಕೊಂಡು ಆತನಿಗೆ ಕುಟುಂಬ ಮಾಡಿಕೊಟ್ರು. ಆ ನಂತರ ನಾವು ನೋಡ್ತೇವೆ, ಇದೇ ಹನೋಕ್, ನಂತರ ನೋಹ, ಅಬ್ರಹಾಂ, ಇಸಾಕ್, ಯಾಕೋಬ, ಎಲ್ಲ ಪ್ರವಾದಿಗಳು, ಏನು ಬಹುತೇಕ ಎಲ್ಲ ರಾಜರುಗಳು, ಬಹುತೇಕ ಅಪೊಸ್ತಲರುಗಳು ಕುಟುಂಬವುಳ್ಳವರಾಗಿದ್ದರು. ಪೇತ್ರನಿಗೆ ಹೆಂಡತಿ ಇದ್ದಳು, ಅತ್ತೆ ಇದ್ದಳು. ದೇವರ ವಾಕ್ಯದಲ್ಲಿ ಬಹಳ ಸ್ಪಷ್ಟವಾಗಿ ಬರೆದಿರುವಂಥದ್ದನ್ನು ನಮಗೆ ನೋಡುವುದಕ್ಕೆ ಸಾಧ್ಯವಾಗ್ತದೆ. ನೋಡಿ, ಹೀಗೆ ಕೆಲವರಿಗೆ ಮಾತ್ರ, ಒಬ್ಬರಿಬ್ಬರಿಗೆ ಮಾತ್ರ ಕುಟುಂಬ ಇರಲಿಲ್ಲ ಎಂಬುದಾಗಿ ನಾವು ನೋಡ್ತೇವೆ. ಯೆರೆಮೀಯನಿಗೆ ಕುಟುಂಬ ಇರಲಿಲ್ಲ. ದೇವರು ಹೇಳ್ತಾರೆ, ಇಲ್ಲಿ ಹುಟ್ಟುವವರೆಲ್ಲರೂ ಶಾಪಗ್ರಸ್ತರಾಗ್ತಾರೆ, ಹಾಗಾಗಿ ನೀನು ಮದುವೆ ಮಾಡಿಕೊಳ್ಳಬೇಡ, ನಿನಗೆ ಮಕ್ಕಳು ಹುಟ್ಟಬಾರದು. ಈ ರೀತಿ ಬಿಟ್ಟರೆ ಉಳಿದಂಥ ಬಹುತೇಕ ಎಲ್ಲರಿಗೆ ಕೂಡ ಕುಟುಂಬ ಇತ್ತು. ಹೊಸ ಒಡಂಬಡಿಕೆಗೆ ಬರುವಾಗ ಪೌಲನಿಗೆ ಕುಟುಂಬ ಇತ್ತು ಅಥವಾ ಯಾವತ್ತೂ ಆತ ಮದುವೆ ಮಾಡಲೇ ಇಲ್ಲ ಎಂಬಂಥ ಸ್ಪಷ್ಟತೆ ಸತ್ಯವೇದದಲ್ಲಿಲ್ಲ. ಆದರೆ ಆತ ಸುವಾರ್ತೆ ಸಾರುವಂಥ ಕಾಲದಲ್ಲಿ ಆತನಿಗೆ ಹೆಂಡತಿ ಇರಲಿಲ್ಲ. ಅದರ ಬಗ್ಗೆ ಅನೇಕ ರೀತಿಯಲ್ಲಿ ಚರ್ಚಾ ವಿಷಯಗಳಿದ್ದಾವೆ. ಆತನ ಹೆಂಡತಿ ತೀರಿಕೊಂಡಿದ್ದಿರ್ಬೋದು, ಆದರೆ ಆತ ಅನಂತರ ಮದುವೆ ಮಾಡಿಕೊಳ್ಳಿಲ್ಲ. ನೋಡಿ, ಈ ರೀತಿ ಅದರ ಬಗ್ಗೆ ಸ್ಪಷ್ಟತೆ ಇಲ್ಲ. ದೇವರಿಗೆ ಸ್ತೋತ್ರ ಉಂಟಾಗಲಿ. ಇಲ್ಲಿ ನಾವು ನೋಡ್ತೇವೆ, ಹನೋಕ ದೇವರೊಂದಿಗೆ ಅನ್ಯೋನ್ಯವಾಗಿ ನಡೆದುಕೊಂಡ. ನೋಡಿ, ಈ ಏಲಿಯ ಆತ ಪ್ರವಾಸಿಯಾಗಿದ್ದ, ಸ್ವಂತ ಊರಿನಲ್ಲಿ ಇದ್ದವನಾಗಿರಲಿಲ್ಲ. ಆದರೆ ಆತ ದೇವರ ಸನ್ನಿಧಿಯಲ್ಲಿದ್ದುಕೊಂಡು ಆತ ದೇವರನ್ನು ಮಹಿಮೆ ಪಡಿಸುವವನಾಗಿದ್ದ, ಆರಾಧಿಸುವವನಾಗಿದ್ದ, ದೇವರ ಆಲೋಚನೆ ಕೇಳುವವನಾಗಿದ್ದ, ದೇವರ ಬಳಿ ಪ್ರಾರ್ಥನೆ ಮಾಡುವವನಾಗಿದ್ದ. ನೋಡಿ, ಅವನು ಈಗ ಅತಿ ದುಷ್ಟ ರಾಜನಾಗಿದ್ದಂಥ ಆಹಾಬನ ಬಳಿಗೆ ಬಂದು ದೇವರ ವಾಕ್ಯವನ್ನು ಸಾರುವುದಕ್ಕೆ. ಇದಾದ ನಂತರ ನಾವು ನೋಡ್ತೇವೆ, ಇನ್ನು ಅನೇಕ ರಾಜರಿಗೆ ಆತ ಸುವಾರ್ತೆಯನ್ನು ಅಥವಾ ದೇವರ ವಾಕ್ಯವನ್ನು ತಿಳಿಸಿದ್ದಾನೆ. ಅವರು ತಿದ್ದಿಕೊಳ್ಳತಕ್ಕಂಥ ಮಾತುಗಳನ್ನು ಹೇಳಿದ್ದಾನೆ. ಅವರ ಆಶೀರ್ವಾದ ಹೊಂದಿಕೊಳ್ಳಲಿಕ್ಕೆ ಬೇಕಾದ ಸಂಗತಿಗಳನ್ನು ಹೇಳಿದ್ದಾನೆ. ದೇವರ ಕಡೆಗೆ ತಿರುಗದೆ ಹೋದಾಗ ಅವರಿಗೆ ನ್ಯಾಯ ತೀರ್ಪಿನ ವಾಕ್ಯಗಳನ್ನು ಕೂಡ ಆತ ಹೇಳಿದ್ದಾನೆ. ಈಗ ಆತ ಹೇಳ್ತಿದ್ದಾನೆ, ನಾನು ಸನ್ನಿಧಿ ಸೇವೆ ಮಾಡುತ್ತಿರುವ ಇಸ್ರಾಯೇಲ್ ದೇವರಾದ ಯೆಹೋವನಾಣೆ, ನಾನು ಸೂಚಿಸಿದ ಹೊರತು ಇಂದಿನಿಂದ ಕೆಲವು ವರ್ಷಗಳ ಕಾಲ ಮಳೆಯಾಗಲಿ ಮಂಜಾಗಲಿ ಬೀಳುವುದಿಲ್ಲ. ದೇವರ ನಾಮಕ್ಕೆ ಸ್ತೋತ್ರ ಉಂಟಾಗಲಿ. ಆತ ಹೇಳ್ತಿದ್ದಾನೆ, ಇನ್ನು ನಾನು ಸೂಚಿಸಿದ ಹೊರತು ಈ ದೇಶದಲ್ಲಿ ಮಳೆ ಅಥವಾ ಇಬ್ಬನಿ ಮಂಜು ಬೀಳುವುದಿಲ್ಲ. ಹಾಗಾದರೆ ನೋಡಿ, ಆತ ಏನಾದರೂ ಅಮಾನುಷಿಕ ವ್ಯಕ್ತಿಯಾಗಿದ್ದನೋ ಎಂಬುದಾಗಿ. ಆತ ಅಮಾನುಷಿಕ ವ್ಯಕ್ತಿಯಾಗಿರಲಿಲ್ಲ, ನನ್ನ ಹಾಗೆ ನಿಮ್ಮ ಹಾಗೆ ಇದ್ದಂಥ ವ್ಯಕ್ತಿಯಾಗಿದ್ದ. ಆತ ನಂಬಿಕೆಯಿಂದ ಪ್ರಾರ್ಥನೆ ಮಾಡಿದ. ನೋಡಿ, ಆತ ಸ್ವಂತ ಊರಿನಲ್ಲಿ ಇದ್ದವನು ಆಗಿರಲಿಲ್ಲ, ಒಬ್ಬ ಪ್ರವಾಸಿಯಾಗಿದ್ದ. ಆತ ತಿಷ್ಬಿಯನಾಗಿದ್ದ.
ಅಥವಾ ತಿಷ್ಬಿಯ ಎಂಬಂಥ ಒಂದು ಪ್ರಾಂತ ಅಥವಾ ಒಂದು ಕುಲಕ್ಕೆ ಸೇರಿದವನು ಎಂಬುದಾಗಿ. ಆತ ಒಬ್ಬ ಸಾಧಾರಣ ಮನುಷ್ಯನಾಗಿದ್ದ. ಆತ ಯಾಜಕನಾಗಿದ್ದನೋ, ಯಾಜಕ ಕುಲಕ್ಕೆ ಸೇರಿದವನಾಗಿದ್ದನೋ, ಇದೆಲ್ಲ ನಮಗೆ ಅಷ್ಟು ಸ್ಪಷ್ಟವಾಗಿ ಹೇಳಲಿಕ್ಕೆ ಸಾಧ್ಯವಾಗ್ತಾ ಇಲ್ಲ. ಆದರೆ ಒಂದು ನಮಗೆ ಗೊತ್ತಾಗ್ತದೆ, ಆತ ಒಬ್ಬ ಸಾಧಾರಣ ಮನುಷ್ಯನಾಗಿದ್ದ. ಆದರೆ ಸಾಧಾರಣ ಮನುಷ್ಯನಾಗಿದ್ದರೂ ಆತ ದೇವರ ಸನ್ನಿಧಿಯಲ್ಲಿ ಪ್ರಾರ್ಥನೆಯಲ್ಲಿ ಇರುವಂಥ ಮನುಷ್ಯನಾಗಿದ್ದ, ದೇವರ ಮುಖವನ್ನು ಹುಡುಕುವಂಥ ಮನುಷ್ಯನಾಗಿದ್ದ, ದೇವರ ಹತ್ತಿರ ಪ್ರಾರ್ಥನೆ ಮೂಲಕ ಮಾತನಾಡುವ ಮನುಷ್ಯನಾಗಿದ್ದ. ದೇವರು ಆತನ ಸಂಗಡ ಮಾತಾಡ್ತಾ ಇದ್ದರು. ನೋಡಿ, ಈಗ ಆತನನ್ನು ಅತಿ ದುಷ್ಟ ಅರಸನ ಮುಂದೆ ನಿಲ್ಲಿಸಿ ಆ ಅರಸನ ಬಳಿ ತನ್ನ ವಾಕ್ಯಗಳನ್ನು ಹೇಳುವುದಕ್ಕೆ ದೇವರು ಉಪಯೋಗಿಸ್ತಾ ಇದ್ದಾರೆ. ಹಾಗಾದರೆ ನಾವು ಹೊಸ ಒಡಂಬಡಿಕೆಗೆ ಬರುವಾಗ ಯಾವ ರೀತಿ ಏಲಿಯ ಒಬ್ಬ ಅಸಾಧಾರಣ ಕಾರ್ಯ ಮಾಡುವಂಥ ವ್ಯಕ್ತಿಯಾದ ಎಂಬುದಾಗಿ ನಮಗೆ ದೇವರ ವಾಕ್ಯದಿಂದ ನಮಗೆ ಅದರ ಕುರಿತಾಗಿರುವಂಥ ವಿಷಯಗಳನ್ನು ತಿಳಿದುಕೊಳ್ಳಲಿಕ್ಕೆ ಸಾಧ್ಯವಾಗ್ತದೆ. ದೇವರ ನಾಮಕ್ಕೆ ಸ್ತೋತ್ರ ಉಂಟಾಗ. ಯಾಕೋಬನ ಪತ್ರಿಕೆ 5ನೇ ಅಧ್ಯಾಯ, ಅದರಲ್ಲಿ ನಾವು ಈ ಪ್ರಕಾರವಾಗಿ ಓದ್ತೇವೆ. 17 ಮತ್ತು 18ನೇ ವಾಕ್ಯಗಳಲ್ಲಿ, ಏಲಿಯನು ನಮ್ಮಂಥ ಸ್ವಭಾವವುಳ್ಳವನಾಗಿದ್ದನು. ಅವನು ಮಳೆ ಬರಬಾರದೆಂದು ಬಹಳವಾಗಿ ಪ್ರಾರ್ಥಿಸಲು 3 ವರ್ಷ 6 ತಿಂಗಳವರೆಗೆ ಮಳೆ ಬೀಳಲಿಲ್ಲ. ತಿರುಗಿ ಅವನು ಪ್ರಾರ್ಥನೆ ಮಾಡಲು ಆಕಾಶವು ಮಳೆಗರೆಯಿತು, ಭೂಮಿಯು ಬೆಳೆಯಿತು. ದೇವರ ನಾಮಕ್ಕೆ ಸ್ತೋತ್ರ ಉಂಟಾಗಲಿ. ಇಲ್ಲಿ ನೋಡ್ತೇವೆ, ಏಲಿಯನು ನಮ್ಮಂಥ ಸ್ವಭಾವವುಳ್ಳ ಮನುಷ್ಯನಾಗಿದ್ದ. ಏಲಿಯನಿಗೆ ಹಸಿವೆ ಆಗ್ತಾ ಇತ್ತು. ನಾವು ದೇವರ ವಾಕ್ಯದಲ್ಲಿ ನೋಡ್ತೇವೆ, ಆತನು ತುಂಬ ಹಸಿದಿದ್ದ, ಹಸಿವೆ ಆಗ್ತಾ ಇತ್ತು, ದಾಹವಾಗ್ತಾ ಇತ್ತು. ನೋಡಿ, ಆತ ಕೆರೀತ್ ಎಂಬಂಥ ಸ್ಥಳದಲ್ಲಿ ಒಂದು ಹಳ್ಳದಲ್ಲಿ ಆತ ಮಲಗಿದ್ದಂಥ ಸಮಯದಲ್ಲಿ ಅಲ್ಲಿ ಆತನಿಗೆ ಕಾಗೆ ಮೂಲಕ ಊಟವನ್ನು ದೇವರು ಅಥವಾ ರೊಟ್ಟಿಯನ್ನು ತಂದು ಕೊಡಿಸ್ತಾ ಇದ್ರು. ನೋಡಿ, ಅವನಿಗೆ ಹಸಿವೆ ಆಗ್ತಾ ಇತ್ತು. ಆ ಹಳ್ಳದ ನೀರು ಕುಡಿತಾ ಇದ್ದ ಎಂಬುದಾಗಿ ದೇವರ ವಾಕ್ಯ ಹೇಳ್ತದೆ. ಅವನು ನಮ್ಮಂಥ ಮನುಷ್ಯನಾಗಿದ್ದ. ಅವನನ್ನು ದೇವರ ಕಡೆಗೆ ಅಲ್ಲಿಂದ ಚರೆಪ್ತ ದೇಶದ ವಿಧವೆ ಮನೆಗೆ ಕಳಿಸ್ತಾರೆ. ನೋಡಿ, ಅಲ್ಲಿ ಹೋಗಿ ಆತ ಕೇಳ್ತಿದ್ದಾನೆ, ನನಗೊಂದು ಚಿಕ್ಕ ರೊಟ್ಟಿ ಮಾಡಿಕೊಂಡು ಬಾ ಎಂಬುದಾಗಿ. ನೋಡಿ, ಆತನಿಗೆ ಹಸಿವೆ ಇತ್ತು. ನಂತರ ಆತ ದುಃಖಪಟ್ಟು ಸ್ವಲ್ಪ ನಿರಾಶೆಯಿಂದ ಒಂದು ಕಡೆ ಮಲಗಿದ್ದಂಥ ಸಮಯದಲ್ಲಿ ಒಂದು ಜಾಲಿ ಗಿಡದ ಕೆಳಗಡೆ ಆತ ನೂಸುಳಿಕೊಂಡು ಹೋಗಿ ಮಲಗಿದ್ದಾನೆ. ದೇವದೂತ ಆತನನ್ನು ತಟ್ಟಿ ಎಬ್ಬಿಸಿ ಹೇಳ್ತಾ ಇದ್ದಾರೆ, ಊಟ ಮಾಡು, ಬಲ ಹೊಂದು ಎಂಬುದಾಗಿ. ನೋಡಿ, ದೇವರೇ ಆತನಿಗೆ ಊಟ ತಂದು ಕೊಡ್ತಾ ಇದ್ದಾರೆ ದೇವದೂತನ ಮೂಲಕ. ಅಂದರೆ ನಾವು ನೋಡ್ತಾ ಇದ್ದೇವೆ, ಆತ ನಮ್ಮಂಥ ಮನುಷ್ಯನಾಗಿದ್ದ. ಆತನಿಗೆ ಕೆಲವೊಮ್ಮೆ ಹೆದರಿಕೆ ಬರ್ತಾ ಇತ್ತು. ಆತ ಕೆಲವೊಮ್ಮೆ ನಿರಾಶೆಗೆ ಒಳಗಾಗಿದ್ದ. ನಿರಾಶೆಯ ಮಾತುಗಳನ್ನು ಕೂಡ ಆಡಿದ್ದಾನೆ.
ಹಾಗಂತ ಯಾವಾಗಲೂ ನಿರಾಶೆಯಲ್ಲಿ ಇದ್ದನು ಎಂಬುದಾಗಿ ಅಲ್ಲ. ಆತ ಆ ನಿರಾಶೆಯ ಒಂದು ಹೊಂಡದಿಂದ ಮೇಲಕ್ಕೆ ಬರುವ ಹಾಗೆ ದೇವರು ಆತನಿಗೆ ಸಹಾಯ ಮಾಡಿದರು. ನೋಡಿ, ಎಲಿಯ ನಮ್ಮಂಥ ಸ್ವಭಾವವುಳ್ಳವನಾಗಿದ್ದ. ಅದರ ಅರ್ಥ ನನ್ನ ಹಾಗೆ ನಿಮ್ಮ ಹಾಗೆ ಇರುವಂಥ ವ್ಯಕ್ತಿ. ಕೆಲವೊಮ್ಮೆ ಆತನ ಹೈಟ್ ಕೆಲವೊಮ್ಮೆ ನಮಗಿಂತ 1 ಇಂಚು ಜಾಸ್ತಿ ಇದ್ದಿರಬಹುದು, 1 ಇಂಚು ಕಡಿಮೆ ಇದ್ದಿರಬಹುದು ಅಷ್ಟೇ ಹೊರತು ಸ್ವಲ್ಪ ಬಣ್ಣದಲ್ಲಿ ಕೆಲವೊಮ್ಮೆ ಹೆಚ್ಚು ಕಡಿಮೆ ಲೋಕದಾದ್ಯಂತ ಬೇರೆ ಬೇರೆ ಬಣ್ಣಗಳ ಜನರು ಇರುವುದರಿಂದ ಬಣ್ಣದಲ್ಲಿ ಸ್ವಲ್ಪ ಹೆಚ್ಚು ಕೆಂಪು ಬಣ್ಣ, ಗೋಧಿ ಬಣ್ಣ ಅಥವಾ ಕಪ್ಪು ಬಣ್ಣ ನಮ್ಗೆ ಗೊತ್ತಿಲ್ಲ. ಆ ಕಾಲದಲ್ಲಿ ಇಸ್ರಾಯೇಲ್ಯರ ಬಣ್ಣ ಯಾವ ಥರ ಇತ್ತು ಎಂಬುದು ಭಾಳ ಸ್ಪಷ್ಟತೆ ಇಲ್ಲ. ಆದರೆ ನಾವು ನೋಡ್ತೇವೆ, ಆತ ನಮ್ಮ ಹಾಗೆ ಇದ್ದ ಮನುಷ್ಯನಾಗಿದ್ದ. ದೇವರ ನಾಮಕ್ಕೆ ಸ್ತೋತ್ರ ಉಂಟಾಗಲಿ. ಮತ್ತು ಮುಂದೆ ನೋಡ್ತೇವೆ, ಅವನು ಮಳೆ ಬರಬಾರದೆಂದು ಬಹಳವಾಗಿ ಪ್ರಾರ್ಥಿಸಲು 3 ವರ್ಷ 6 ತಿಂಗಳವರೆಗೂ ಮಳೆ ಬೀಳಲಿಲ್ಲ. ತಿರುಗಿ ಅವನು ಪ್ರಾರ್ಥನೆ ಮಾಡಲು ಆಕಾಶವು ಮಳೆಗರೆಯಿತು, ಭೂಮಿ ಬೆಳೆಯಿತು. ನೋಡಿ, ಇಲ್ಲಿ ನೋಡ್ತೇವೆ, ಈತ ಆಹಾಬನ ಬಳಿಗೆ ಹೋಗಿ ಹೇಳ್ತಿದ್ದಾನೆ, ನಾನು ಸೂಚಿಸಿದ ಹೊರತು ಇಂದಿನಿಂದ ಕೆಲವು ವರ್ಷಗಳವರೆಗೆ ಮಳೆಯಾಗಲಿ ಮಂಜಾಗಲಿ ಬೀಳುವುದಿಲ್ಲ. ಅದನ್ನು ವಿವರಿಸಿ ಯಾಕೋಬ ತನ್ನ ಪತ್ರಿಕೆಯಲ್ಲಿ ಬರೀತಿದ್ದಾನೆ. ಈಗ ಮಳೆ ಬರುವುದಿಲ್ಲ ಅಂತ ಆತ ಹೇಳಿದ್ದಾನೆ, ಆದರೆ ಮಳೆ ಬರಬಾರದೆಂದು ದೇವರೇ, ಈ ದೇಶದಲ್ಲಿ ಇದು ನಿನ್ನ ಆಲೋಚನೆ, ನಿನ್ನ ಚಿತ್ತ, ನೀನು ನನಗೆ ತಿಳಿಯಪಡಿಸಿದ್ದಿ, ಹಾಗಾಗಿ ಮಳೆ ಬರಬಾರದು ಸ್ವಾಮಿ. ಈ ಜನರು ನಿನ್ನ ಕಡೆಗೆ ತಿರುಗಿಕೊಳ್ಳಬೇಕು. ಈ ಜನರು ತಮ್ಮ ತೋಳ್ಬಲವನ್ನು ಆಶ್ರಯಿಸಿದ್ದಾರೆ, ನಿನ್ನನ್ನು ಬಿಟ್ಟುಕೊಂಡು ನಿನ್ನ ಮಾರ್ಗಕ್ಕೆ ವಿರೋಧಿಗಳಾಗಿ ನಡೀತಾ ಇದ್ದಾರೆ, ನಿನ್ನನ್ನು ಬಿಟ್ಟುಕೊಂಡು ಇತರ ದೇವರುಗಳನ್ನು ಮಾಡಿಕೊಂಡು ಬಿಟ್ಟಿದ್ದಾರೆ. ಹಾಗಾಗಿ ನೀನೇನು ಮಾಡು, ಈ ದೇಶಕ್ಕೆ ಮಳೆ ಕಳುಹಿಸಬೇಡ ಎಂಬುದಾಗಿ ಬಹಳವಾಗಿ ಪ್ರಾರ್ಥಿಸಿದನು ಎಂಬುದಾಗಿ ನಾವು ನೋಡ್ತೇವೆ. ನೋಡಿ, ಈ ಆಹಾಬನನ್ನು ಬಂದು ಭೇಟಿಯಾಗುವ ಮುಂಚೆ ಪ್ರಾರ್ಥಿಸಿದಿರಬೇಕು, ಆ ನಂತರ ಕೂಡ ಅವನು ಪ್ರಾರ್ಥಿಸಿದ್ದಾನೆ ಮಳೆ ಬರಬಾರದು. ಹಾಗಾದರೆ 3.5 ವರ್ಷಗಳ ಕಾಲ ಮಳೆ ಬೀಳಲೇ ಇಲ್ಲ ಎಂಬುದಾಗಿ ನಾವು ನೋಡ್ತಾ ಇದ್ದೇವೆ. ನೋಡಿ, ಅಲ್ಲಿ ನೋಡ್ತೇವೆ, ಕೆಲವು ವರ್ಷಗಳವರೆಗೆ ಮಳೆಯಾಗಲಿ ಮಂಜಾಗಲಿ ಬೀಳುವುದಿಲ್ಲ ಅಂತ ಪ್ರಾರ್ಥನೆ ಮಾಡ್ತಾ ಇದ್ದಾನೆ. ಸ್ವಾಮಿ, ಈ ಜನ ನಿನ್ನ ಕಡೆಗೆ ತಿರುಗಿಕೊಳ್ಬೇಕು, ಹಾಗಾಗಿ ಮಳೆ ಬರಬಾರ್ದು, ಮಂಜು ಇಬ್ಬನಿ ಬೀಳಬಾರ್ದು. ನೋಡಿ, ಅನೇಕ ದೇಶಗಳ ಸ್ಥಿತಿಯನ್ನು ಇದನ್ನೇ ನಾವು ನೋಡ್ತೇವೆ. ಅನೇಕ ಪ್ರಾಂತಗಳ ಜನರನ್ನು ಈ ರೀತಿಯಾಗಿ ನಾವು ನೋಡ್ತಾ ಇದ್ದೇವೆ. ಮಳೆ ಬೆಳೆ ಎಲ್ಲ ಚಂದವಾಗಿದ್ದಾಗ ಯಾರಿಗೂ ಯಾವುದೇ ರೀತಿಯ ಸಮಸ್ಯೆ ಇಲ್ಲ, ಸಮೃದ್ಧಿ, ಯಾವುದೇ ರೀತಿಯಲ್ಲಿ ಕೊರತೆ ಇಲ್ಲ, ಅಭಿವೃದ್ಧಿ ಆಗ್ತಾ ಇದ್ದಾರೆ. ಅವರು ದೇವರನ್ನ ಹುಡುಕುವವರಾಗಿರುವುದಿಲ್ಲ, ಅವರೇ ದೇವರಾಗಿ ಬಿಟ್ಟಿರ್ತಾರೆ. ನಾನೇ ದೇವರು, ನನ್ನ ಉದ್ಯೋಗವೇ ದೇವರು, ನನ್ನ ಕೃಷಿಯೇ ದೇವರು, ನನ್ನ ಬೆಳೆಯೇ ದೇವರು, ನನ್ನ ಹಣವೇ ದೇವರು, ನನ್ನ ಹೊಟ್ಟೆಯೇ ದೇವರು, ಹೀಗೆಲ್ಲ ಮಾಡಿಕೊಂಡು ಬಿಟ್ಟಿರ್ತಾರೆ. ಈಗ ನಿಜವಾಗಿ ದೇವರ ಕಡೆಗೆ ತಿರುಗಬೇಕು ಅಂತೇಳಿದರೆ ಕೆಲವೊಮ್ಮೆ ಏನಾಗಬೇಕಾಗ್ತದೆ, ಕಷ್ಟಗಳ ಮೂಲಕ, ನಷ್ಟಗಳ ಮೂಲಕ, ರೋಗಗಳ ಮೂಲಕ, ಕೆಲವರು ಸಾಲದ ಮೂಲಕ, ಎಲ್ಲರೂ ಒಂದೇ ರೀತಿಯಲ್ಲ, ಬೇರೆ ಬೇರೆ ರೀತಿಯಲ್ಲಿ ದಾಟಿ ಹೋಗಬೇಕಾಗ್ತದೆ. ಅಂಥ ಸಂದರ್ಭದಲ್ಲಿ ಡಾಕ್ಟ್ರುಗಳು ಕೈ ಬಿಟ್ಟಾಗ, ಬ್ಯಾಂಕ್ಗಳು ಕೈ ಬಿಟ್ಟಾಗ, ನೆಚ್ಚಿದವರು ಮೆಚ್ಚಿದವರು ಕೈ ಬಿಟ್ಟಾಗ, ತಾನು ಯಾವುದರಲ್ಲಿ ನಂಬಿಕೆ ಇಟ್ಟಿದ್ದನೋ ಅದು ಆತನನ್ನು ಕೈ ಬಿಟ್ಟಾಗ, ಅಂಥವರು ಅಥವಾ ಅಂಥವುಗಳು, ತಾನು ಭರವಸೆ ಇಟ್ಟಂಥವುಗಳು, ನಂಬಿಕೆ ಇಟ್ಟಂಥವರು, ನಂಬಿಕೆ ಇಟ್ಟಂಥವುಗಳು ಕೈ ಬಿಟ್ಟಾಗ ಆತ ಜೀವಂತ ದೇವರ ಕಡೆಗೆ ತಿರುಗಿಕೊಳ್ಳುವನಾಗಿರುತ್ತಾನೆ. ನನ್ನ ಪ್ರೀತಿಯ ಸಹೋದರ ಸಹೋದರಿ, ನಿನ್ನ ಜೀವಿತದಲ್ಲಿ ಕೂಡ ಇದೇ ರೀತಿಯ ಪರಿಸ್ಥಿತಿ ಉಂಟ? ನಷ್ಟ, ಕಷ್ಟ, ಸಾಲ, ಸಂಕಟ, ಕೆಲವೊಮ್ಮೆ ಕರ್ತನ ಬಗ್ಗೆ ಗೊತ್ತಿರುವುದಿಲ್ಲ, ದೇವರ ಕಡೆಗೆ ಬಂದಿರುವುದಿಲ್ಲ, ಯೇಸು ಕ್ರಿಸ್ತನ ಮಾರ್ಗ ನನಗೆ ಬೇಡ ಎಂಬುದಾಗಿ ಹೇಳುವ ವ್ಯಕ್ತಿ ಆಗಿದ್ದೀಯೋ? ಈ ದಿನ ಕರ್ತನ ಕರಗಳಿಗೆ ಒಪ್ಪಿಸುವುದಾದರೆ, ಕರ್ತನಿಗೆ ಹೃದಯವನ್ನು ಅರ್ಪಿಸುವುದಾದರೆ, ದೇವರ ಪರಿಸ್ಥಿತಿಗಳಿಂದ ನಿನ್ನನ್ನು ಮೇಲೆತ್ತು ಶಕ್ತನಾಗಿದ್ದಾನೆ. ನೋಡಿ, ಕೆಲವೊಮ್ಮೆ ಇಂಥ ಪರಿಸ್ಥಿತಿಗಳು ಯಾಕೆ ಬರ್ತವೆ ಅಂತ ಹೇಳಿದರೆ, ಆಗಲೇ ಹೇಳಿದ ಹಾಗೆ ನಮ್ಮ ಜೀವಿತದ ಆಶೀರ್ವಾದಕ್ಕಾಗಿ, ನಮ್ಮ ಜೀವಿತದಲ್ಲಿ ಒಳ್ಳೆಯದನ್ನು ಮಾಡುವುದಕ್ಕಾಗಿ. ನೋಡಿ, ಆ ಎಲಿಯ ಯಾಕೆ ಪ್ರಾರ್ಥನೆ ಮಾಡಿದ್ದಾನೆ? ದೇವರ ಆತನಿಗೆ ಪ್ರಾರ್ಥನೆ ಮಾಡಲು ಯಾಕೆ ಪ್ರೇರೇಪಣೆ ಕೊಟ್ಟಿದ್ದಾನೆ? ಆ ಇಸ್ರಾಯೇಲ್ ಜನ ಹಾಳಾಗಬಾರ್ದು. ನಾವು ಕೆಲವೊಮ್ಮೆ ಈ ಇಸ್ರಾಯೇಲ್ ಜನರಿಗೆ ಒಳ್ಳೆ ಮಳೆ ಬಂದು ಒಳ್ಳೆ ಬೆಳೆ ಸಿಕ್ಕರೆ ಆ ಬೆಳೆಯ ಸಮೃದ್ಧಿಯಲ್ಲಿ ನನ್ನ ಕಡೆಗೆ ಬಂದಾರು, ಆದರೆ ಹಾಗೆ ಬರುವುದು ಕಷ್ಟ. ನೋಡಿ, ಅವರು ದೇವರ ಕಡೆಗೆ, ದೇವರವರಿಗೆ ಎಲ್ಲ ಆಶೀರ್ವಾದಗಳನ್ನು ಕೊಟ್ಟಾಗಲೇ ದೂರ ಹೋಗ್ತಿದ್ದಾರೆ. ಇನ್ನೂ ಸಮೃದ್ಧಿ ಕೊಟ್ಟಾಗ ಅವರು ಮತ್ತೆ ಕೂಡ ದೂರ ಹೋಗುವವರಾಗಿದ್ದಾರೆ. ಆದರೆ ಅಂಥ ಸಂದರ್ಭಗಳಲ್ಲಿ ಅವರಿಗೆ ಕಷ್ಟ ಬಂದಾಗ ತಮ್ಮ ದೇವರ ಕಡೆಗೆ ತಿರುಗಿಕೊಳ್ಳಿಕ್ಕೆ ಕೆಲವರಾದರೂ ಬರುವವರಾಗಿದ್ದಾರೆ. ನಾವು ನ್ಯಾಯಸ್ಥಾಪಕರ ಪುಸ್ತಕದಲ್ಲಿ ನೋಡ್ತೇವೆ, ದೇಶದಲ್ಲಿ ಸಮಾಧಾನ ಇತ್ತು. 40 ವರ್ಷ, 20 ವರ್ಷ, 50 ವರ್ಷ, 80 ವರ್ಷ ನಿರಂತರ ಸಮಾಧಾನ. ಆದರೆ ಆ ಕಾಲಘಟ್ಟದಲ್ಲಿ ಅವರು ದೇವರಿಂದ ದೂರ ಹೋಗ್ತಿದ್ದಾರೆ. ದೇವರನ್ನ ಬಿಟ್ಟು ಇತರ ದೇವರುಗಳನ್ನು ಮಾಡಿಕೊಳ್ತಾ ಇದ್ದಾರೆ. ಎಲ್ಲ ರೀತಿಯಲ್ಲಿ ಅನ್ಯಾಯ ಅಕ್ರಮಗಳನ್ನು ಮಾಡ್ತಾ ಇದ್ದಾರೆ. ಎಲ್ಲ ರೀತಿಯಲ್ಲಿ ಪಾಪಗಳಲ್ಲಿ ತೊಡಗಿಸಿಕೊಳ್ತಾ ಇದ್ದಾರೆ. ದೇವರು ಆಗ ಅವ್ರನ್ನ ಶಿಕ್ಷಿಸ್ತಾ ಇದ್ದಾರೆ, ಶತ್ರುಗಳ ಕೈಗೆ ಒಪ್ಪಿಸಿಕೊಡ್ತಾ ಇದ್ದಾರೆ. ಕ್ಷಾಮ, ಬರಗಾಲ ಮುಂತಾದವುಗಳ ದೇಶದಲ್ಲಿ ಬರ್ತಾ ಇದ್ದಾವೆ. ಶತ್ರುಗಳ ಕೈಗೆ ಸಿಕ್ಕಿ ಪೀಡಿಸಲ್ಪಡುವಾಗ, ಹಿಂಸಿಸಲ್ಪಡುವಾಗ ಅನೇಕರು ದೇವರ ಕಡೆಗೆ ತಿರುಗಿಕೊಳ್ತಿದ್ರು. ಕೆಲವೊಂದು ಸಂದರ್ಭಗಳಲ್ಲಿ ಇಡೀ ದೇಶ ದೇವರ ಕಡೆಗೆ ತಿರುಗಿಕೊಂಡು ಮೊರೆ ಇಡ್ತಾಯಿದ್ರು, ದೇವರೇ ತಪ್ಪು ಮಾಡಿದ್ದೇವೆ, ನಮ್ಮನ್ನು ಕ್ಷಮಿಸು. ಆಗ ದೇವರು ಯಾರನ್ನಾದರೂ ಒಬ್ಬ ನ್ಯಾಯಸ್ಥಾಪಕನನ್ನು, ಒಬ್ಬ ರಕ್ಷಕನನ್ನು ಎಬ್ಬಿಸಿ ಆ ರಕ್ಷಕ ಅಥವಾ ನ್ಯಾಯಸ್ಥಾಪಕನ ಮೂಲಕವಾಗಿ ಇಸ್ರಾಯೇಲ್ ಜನರಿಗೆ ಬಿಡುಗಡೆ ಕೊಡ್ತಾಯಿದ್ರು. ಈ ಇಸ್ರಾಯೇಲ್ ಜನ ಈ ನ್ಯಾಯಸ್ಥಾಪಕರು ಬದುಕಿದ್ದ ಕಾಲದಲ್ಲಿ ಅಥವಾ ಇನ್ನೂ ಸ್ವಲ್ಪ ಹೆಚ್ಚು ಕಾಲದಲ್ಲಿ ಸಮಾಧಾನದಿಂದ ದೇವರನ್ನ ಆರಾಧನೆ ಮಾಡ್ತಾಯಿದ್ರು. ಹಾಗಾದರೆ ಈ ಬರುವಂಥ ಕಾರ್ಯಗಳು, ನಡೆಯುವಂಥ ಕಾರ್ಯಗಳು ಒಳ್ಳೆಯದಕ್ಕಾಗಿಯೇ ಆಗಿದ್ದಾವೆ ಎಂಬುದನ್ನು ತಿಳಿದುಕೊಳ್ಳುವುದಕ್ಕೆ ನಮಗೆ ಸಾಧ್ಯವಾಗ್ತದೆ. ಏಲಿಯ ಬಹಳವಾಗಿ ಪ್ರಾರ್ಥನೆ ಮಾಡಿದ, ಮಳೆ ದೇಶದಲ್ಲಿ ಬರಲಿಲ್ಲ ಎಂಬುದಾಗಿ 3.5 ವರ್ಷಗಳ ಕಾಲ ಮಳೆ ಬರಲಿಲ್ಲ. ತಿರುಗಿ ಆತ ಮಳೆ ಬರಬೇಕೆಂದು ಪ್ರಾರ್ಥನೆ ಮಾಡ್ತಾ ಇದ್ದಾನೆ. ಈಗ ಆಹಾಬನನ್ನು ಸಂಧಿಸಿದ್ದಾನೆ. ನಂತರ ಅಲ್ಲಿದ್ದಂಥ ಆ ಸುಳ್ಳು ಪ್ರವಾದಿಗಳನ್ನು ಶಿಕ್ಷಿಸಿದ್ದಾನೆ ದೇವರಾತ್ಮನ ಸಹಾಯದಿಂದ, ಪವಿತ್ರಾತ್ಮನ ಬಲದಿಂದ. ಅದಾದ ನಂತರ ಆತ ತಿರುಗಿ ಪ್ರಾರ್ಥನೆ ಮಾಡ್ತಾ ಇದ್ದಾನೆ. ಮಳೆ ಬರಬೇಕು ಎಂಬುದಾಗಿ. ಅದನ್ನು ನಮಗೆ 1 ಅರಸುಗಳ ಪುಸ್ತಕ 18ನೇ ಅಧ್ಯಾಯ 41ರಿಂದ ನಮಗೆ 46ರವರೆಗಿನ ವಾಕ್ಯದಲ್ಲಿ ನೋಡಲಿಕ್ಕೆ ಸಾಧ್ಯವಾಗ್ತದೆ. ಆತ ಬಹಳವಾಗಿ ಪ್ರಾರ್ಥನೆ ಮಾಡ್ತಾ ಇದ್ದಾನೆ. ಆ ಕರ್ಮೆಲ್ ಬೆಟ್ಟದ ತುದಿಗೆ ಹೋಗಿ ಆತ ಅಲ್ಲಿ ಈ ಪ್ರಕಾರವಾಗಿ ನಾವು ನೋಡ್ತೇವೆ, ಹೋಗಿ ಅಲ್ಲಿ ನೆಲದ ಮೇಲೆ ಬಿದ್ದುಕೊಂಡು ಮೊಣಕಾಲಿನ ಮೇಲೆ ತಲೆ ಇಟ್ಟು ತಲೆಯನ್ನಿಟ್ಟನು. ನೋಡಿ, ಆ ರೀತಿ ಅಷ್ಟು ತನ್ನನ್ನು ತಗ್ಗಿಸಿಕೊಂಡು ಆತ ನೆಲದ ಮೇಲೆ ಬಿದ್ದುಕೊಂಡು ಮೊಣಕಾಲ ಮೇಲೆ ತನ್ನ ತಲೆಯನ್ನಿಟ್ಟುಕೊಂಡು ಅವನು ಪ್ರಾರ್ಥನೆ ಮಾಡ್ತಾ ಇದ್ದಾನೆ, ಓ ದೇವರೇ, ಈ ದೇಶಕ್ಕೆ ಮಳೆ ಕಳಿಸು ಎಂಬುದಾಗಿ. ತನ್ನ ಸೇವಕನಿಗೆ ಕಳಿಸ್ತಿದ್ದಾನೆ, ಹೋಗಿ ನೋಡಿ ಬಾ. ಆತ ಸಮುದ್ರದ ಕಡೆಗೆ, ಮೆಡಿಟ್ರೇನಿಯನ್ ಸಮುದ್ರದ ಕಡೆಗೆ ನೋಡಿ ಆತ ಹೇಳ್ತಾ ಇದ್ದಾನೆ, ಏನೂ ಇಲ್ಲ. ಮತ್ತೆ ಎರಡನೇ ಸಲ, ಮೂರನೇ ಸಲ, ನಾಲ್ಕನೇ ಸಲ, 5, 6, 7ನೇ ಸಲ ಆತ ಹೇಳ್ತಾನೆ, ಚಿಕ್ಕ ಅಂಗೈ ಗಾತ್ರದ ಮೋಡ ಕಾಣಿಸ್ತಾ ಇದೆ, ಸಾಕು, ನೀನು ಆಹಾಬನಿಗೆ ಹೇಳು, ರಥವನ್ನು ಹೂಡಿಕೊಂಡು ಹೋಗು, ಇಲ್ಲದಿದ್ದರೆ ಮಳೆಯಿಂದ ನಿನಗೆ ಅಡ್ಡಿ ಉಂಟಾಗ್ತದೆ, ಅಭ್ಯಂತರ ಉಂಟಾಗ್ತದೆ, ಮಳೆ ಅಡ್ಡಿಪಡಿಸಬಾರದಾಗಿದ್ದರೆ ಬೇಗ ಹೊರಡು ಎಂಬುದಾಗಿ. ನೋಡಿ, ದೇಶದಲ್ಲಿ ಮಳೆ ಬಂತು. ಅವನು ಬಹಳ ಪ್ರಾರ್ಥನೆ ಮಾಡಿದ. ನೋಡಿ, ಈ ಪ್ರಾರ್ಥನೆಯಿಂದಾಗಿ ನಮ್ಮಂಥ ಸ್ವಭಾವವುಳ್ಳಂಥ ಮನುಷ್ಯನಾಗಿದ್ದಂಥ ಏಲಿಯನು ದೇವರಿಗಾಗಿ ದೊಡ್ಡ ಕಾರ್ಯಗಳನ್ನು ಮಾಡಲಿಕ್ಕೆ ಸಾಧ್ಯವಾಯಿತು. ಆತ ನಮ್ಮ ಹಾಗೆ ಇದ್ದ, ನಮ್ಮಂಥ ಸ್ವಭಾವನೇ ಇತ್ತು, ಯಾವ ಬದಲಾವಣೆ ಆತನಲ್ಲಿ ಇರಲಿಲ್ಲ. ಆತನಿಗೆ ಶಾರೀರಿಕವಾಗಿ, ಆತ್ಮಿಕ ವಿಷಯಗಳಲ್ಲಿ ಅಥವಾ ಮನಸ್ಸು, ಬುದ್ಧಿ ಯಾವುದರಲ್ಲಿಯೂ ಕೂಡ ಅಮಾನುಷಿಕತೆ ಇರಲಿಲ್ಲ. ಯಾಕೆ ಆತ ಒಬ್ಬ ವ್ಯತ್ಯಾಸವುಳ್ಳವನಾದ? ಆತ ಕರ್ತನ ಬಳಿ ಪ್ರಾರ್ಥನೆ ಮಾಡುವನಾಗಿ, ದೇವರ ಸನ್ನಿಧಿಯಲ್ಲಿ ನಿಂತುಕೊಂಡು ಮೊರೆಯಿಟ್ಟು ಬೇಡಿಕೊಳ್ಳುವನಾಗಿದ್ದ. ಹಾಗಾಗಿ ನಾವು ಕೂಡ ಈ ದಿನದಲ್ಲಿ ಕರ್ತನ ಕರಗಳಲ್ಲಿ ಒಪ್ಪಿಸಿಕೊಳ್ಳೋಣ. ನನ್ನ ಮತ್ತು ನಿಮ್ಮ ಜೀವಿತದಲ್ಲಿ, ನನ್ನ ಪ್ರೀತಿಯ ಸಹೋದರ ಸಹೋದರಿ, ನಿಮ್ಮ ಜೀವಿತದಲ್ಲಿ ದೇವರು ದೊಡ್ಡ ಕಾರ್ಯಗಳನ್ನು ಮಾಡುವವನಾಗಿದ್ದಾನೆ. ಆತನ ಕರಗಳಲ್ಲಿ ಒಪ್ಪಿಸಿಕೊಟ್ಟು ಪ್ರಾರ್ಥನೆ ಮಾಡುವಾಗ ಅಸಾಧ್ಯಗಳು ನಡೀತವೆ, ಅಸಾಧ್ಯಗಳು ಸಾಧ್ಯವಾಗ್ತವೆ, ಅದ್ಭುತಗಳು ನಡೀತವೆ. ಮಳೆ ಬರ್ತದೆ, ಮಳೆ ನಿಲ್ತದೆ, ಬಿರುಗಾಳಿ ನಿಲ್ತದೆ, ಅಥವಾ ಸಾಲ, ಸಂಕಷ್ಟ, ರೋಗ, ಸಮಸ್ಯೆಗಳಿಂದ ಬಿಡುಗಡೆ ಆಗ್ತದೆ. ದೇವರ ಅದ್ಭುತ ಮಾಡುವ ಆತನಾಗಿದ್ದಾನೆ. ಹಾಗಾಗಿ ದೇವರ ವಾಕ್ಯಗಳ ಮೂಲಕ ಎಲ್ಲರನ್ನ ಆಶೀರ್ವಾದ ಮಾಡಲಿ. ನಾವು ಪ್ರಾರ್ಥನೆ ಮಾಡೋಣ. ಮಹಾಪರಿಶುದ್ಧನಾಗಿರುವಂಥ ನಮ್ಮ ಪರಲೋಕದಲ್ಲಿರುವ ತಂದೆಯಾಗಿರುವ ದೇವರೇ, ಈ ಒಳ್ಳೆಯ ಸಮಯಕ್ಕಾಗಿ ನಿನಗೆ ಸ್ತೋತ್ರಗಳನ್ನು ಮಾಡ್ತಾ ಇದ್ದೇವೆ. ವಿಶೇಷವಾಗಿ ನಿನ್ನ ಪರಿಶುದ್ಧ ಪಾದಗಳ ಬಳಿಗೆ ಬರುವಂತೆ, ಹೌದು ಸ್ವಾಮಿ ಕರ್ತನೆ ದೇವ, ನಿನ್ನ ವಾಕ್ಯಗಳನ್ನು ಧ್ಯಾನಿಸುವಂತೆ ಈ ದಿನದಲ್ಲಿ ನಮಗೆ ಸಹಾಯ ಮಾಡಿದ್ದಿ. ನಿನ್ನ ವಾಕ್ಯಗಳ ಮೂಲಕ ಮಾತನಾಡಿದ್ದಿ. ಏಲಿಯನು ನಮ್ಮಂಥ ಸ್ವಭಾವವುಳ್ಳವನಾಗಿದ್ದನು. ಹೌದು ಸ್ವಾಮಿ, ಆತ ಪ್ರವಾಸಿಯಾಗಿದ್ದ, ತಿಷ್ಬಿಯನಾಗಿದ್ದ, ಪ್ರವಾಸಿಯಾಗಿದ್ದ, ಸ್ವಂತ ಊರಿನಲ್ಲಿ ಇದ್ದವನಾಗಿರಲಿಲ್ಲ. ಆತನ ಕುಲದ ಬಗ್ಗೆ, ತಂದೆ ತಾಯಿಗಳ ಬಗ್ಗೆ ಯಾವುದು ನಮಗೆ ಗೊತ್ತಿಲ್ಲ. ಆದರೆ ಆತ ನಿನ್ನ ಸನ್ನಿಧಿಯಲ್ಲಿದ್ದು ಪ್ರಾರ್ಥನೆ ಮಾಡುವನಾಗಿದ್ದ. ನಿನ್ನ ಚಿತ್ತವನ್ನು ತಿಳಿದುಕೊಂಡು ಅದರ ಪ್ರಕಾರ ನಡೆಯುವವನು, ಅದನ್ನು ಯಾರಿಗೆ ತಿಳಿಸಬೇಕೋ ಅವರಿಗೆ ತಿಳಿಸುವಂಥವನಾಗಿದ್ದ. ಹೌದು, ಬಹಳವಾಗಿ ಪ್ರಾರ್ಥನೆ ಮಾಡಿದ. ಹಾಗಾಗಿ ಆತ ವಿಶೇಷ ಕಾರ್ಯಗಳನ್ನು ಮಾಡಲಿಕ್ಕೆ ಸಾಧ್ಯವಾಯಿತು ಎಂಬುದಾಗಿ ನಿನ್ನ ವಾಕ್ಯದಲ್ಲಿ ಕೇಳಿದ್ದೇವೆ. ಹೌದು ಸ್ವಾಮಿ, ಈ ದಿನದಲ್ಲಿ ನನ್ನೊಂದಿಗೆ ಸೇರಿ ಪ್ರಾರ್ಥನೆ ಮಾಡ್ತಿರುವಂಥ ಪ್ರತಿಯೊಬ್ಬೊಬ್ಬರನ್ನ ಏಲಿಯನ ಒಳಗೆ ಇದ್ದಂಥ ಅದೇ ಪ್ರಾರ್ಥನೆಯ ಆತ್ಮದಿಂದ ತುಂಬಿಸಿ ಈ ಒಂದು ತಲೆಮಾರಲ್ಲಿ ಅಪ್ಪ ಏಲಿಯನು ಯಾವ ರೀತಿಯಾಗಿ ತನ್ನ ತಲೆಮಾರಿನಲ್ಲಿ ದೊಡ್ಡ ಕಾರ್ಯಗಳನ್ನು ಮಾಡಿದನು, ಅದೇ ರೀತಿಯಾಗಿ ದೊಡ್ಡ ಕಾರ್ಯಗಳನ್ನು ಮಾಡುವಂತೆ ಅಪ್ಪ ನನ್ನೊಂದಿಗೆ ಸೇರಿ ಪ್ರಾರ್ಥನೆ ಮಾಡ್ತೀವಿ ಎಲ್ಲರಿಗೆ ನೀನು ಸಹಾಯ ಮಾಡು. ತಲೆಮಾರಿನ ಪ್ರಾರ್ಥನಾ ವೀರರನ್ನಾಗಿ ಮಾಡು, ನಂಬಿಕೆ ವೀರರನ್ನಾಗಿ ಮಾಡು, ಧೈರ್ಯಶಾಲಿಗಳನ್ನಾಗಿ ಮಾಡು. ಅವ್ರನ್ನ ಕಾಡುವಂಥ ಎಲ್ಲ ರೀತಿಯ ಹೋರಾಟಗಳಿಂದ ಅವರಿಗೆ ಯೇಸು ಕ್ರಿಸ್ತನ ನಾಮದಲ್ಲಿ ಬಿಡುಗಡೆಯಾಗಲಿ. ಏಲಿಯನ ಹೌದು ವಂಶವಾಗಲಿ, ಕುಲವಾಗಲಿ, ಆತನ ಯಾವ ವಿಷಯಗಳು ನಮಗೆ ವೈಯಕ್ತಿಕ ವಿಷಯಗಳು ಗೊತ್ತಿಲ್ಲ ಸ್ವಾಮಿ. ಆತ ಶ್ರೀಮಂತನೂ ಆಗಿರಲಿಲ್ಲ. ಹೌದು ಕರ್ತನೆ, ಆದರೆ ನೀನು ಆತನನ್ನು ಅದ್ಭುತವಾಗಿ ನಡೆಸಿ ಊಟ ಬಟ್ಟೆ ಎಲ್ಲವನ್ನ ಕೊಟ್ಟು ನಡೆಸಿದಿ ಸ್ವಾಮಿ. ನಿನ್ನ ಸೇವೆಯಲ್ಲಿ ಉಪಯೋಗಿಸಿಕೊಂಡೆ ಸ್ವಾಮಿ. ಹಾಗೆ ಕರ್ತನೆ, ನನಗೆ ಸೇರಿ ಪ್ರಾರ್ಥನೆ ಮಾಡುವ ಎಲ್ಲರನ್ನ ಆಶೀರ್ವಾದ ಮಾಡಿ ಅಪ್ಪ, ಅವರ ಕೊರತೆಗಳನ್ನು ನೀಗಿಸಿ ಅದ್ಭುತವಾಗಿ ಅವ್ರನ್ನ ನಡೆಸಬೇಕೆಂದು ಪ್ರಾರ್ಥನೆ ಮಾಡ್ತಾ ಇದ್ದೇನೆ. ಅವ್ರನ್ನ ಕಾಡುವಂಥ ರೋಗಗಳು ಯೇಸುವಿನ ನಾಮದಲ್ಲಿ ನೀಗಲಿ. ಹೌದು ಕರ್ತನೆ, ಎಲ್ಲ ಪಾಪ ಸ್ವಭಾವಗಳು ಯೇಸು ಕ್ರಿಸ್ತನ ನಾಮದಲ್ಲಿ ನೀಗಲಿ ಎಂದು ಅಪ್ಪಣೆ ಕೊಡ್ತಾ ಇದ್ದೇವೆ. ನಿನ್ನ ಅದ್ಭುತ ನಿನ್ನ ಮಕ್ಕಳ ಜೀವಿತದಲ್ಲಿ ನಡೆಯಲಿ. ನಿನ್ನ ಪವಿತ್ರಾತ್ಮನಿಂದ ತುಂಬಿಸಿ ನಿನ್ನ ಸನ್ನಿಧಿಯಲ್ಲಿ ಇದ್ದುಕೊಂಡು ನಿನ್ನನ್ನು ಮಹಿಮೆ ಪಡಿಸುವಂಥವರನ್ನಾಗಿ ಮಾರ್ಪಡಿಸು. ಪ್ರಾರ್ಥನೆ ಕೇಳಿದ್ದೆ, ಅದ್ಭುತ ಮಾಡಿದ್ದಿ, ಸ್ತೋತ್ರ. ಯೇಸು ಕ್ರಿಸ್ತನ ಪರಿಶುದ್ಧ ನಾಮದಲ್ಲಿ ಪ್ರಾರ್ಥಿಸಿ ಹೊಂದಿಕೊಂಡಿದ್ದೇವೆ ಪರಲೋಕದ ತಂದೆಯೇ, ಆಮೇನ್, ಆಮೇನ್. ದೇವರ ಪರಿಶುದ್ಧವಾದಂಥ ನಾಮಕ್ಕೆ ಸ್ತೋತ್ರ ಉಂಟಾಗಲಿ. ನನ್ನೊಂದಿಗೆ ಸೇರಿ ಪ್ರಾರ್ಥನೆ ಮಾಡಿದ್ದೀರಲ್ಲ, ದೇವರು ನಿಮ್ಮನ್ನು ಆಶೀರ್ವಾದ ಮಾಡಿದ್ದಾನೆ. ಪುನಃ ನಿಮಗೆ ಯಾವುದಾದ್ರೂ ಪ್ರಾರ್ಥನಾ ಮನವಿಗಳಿರುವುದಾದರೆ ನಮ್ಮನ್ನು ಸಂಪರ್ಕಿಸಬಹುದು. ನಾವು ಹೊಸ ಸಂಚಿಕೆಯಲ್ಲಿ ತಿರುಗಿ ನಿಮ್ಮನ್ನು ಭೇಟಿಯಾಗುವವರಾಗಿದ್ದೇವೆ. ಅಲ್ಲಿವರೆಗೆ ದೇವರ ಕೃಪೆ ಎಲ್ಲರೊಂದಿಗಿರಲಿ. ಆಮೇನ್.